ಮಕ್ಕಳ ಸಂತೆಗೆ ಸುಸ್ವಾಗತ. ಹಿರಿಯೂರು ನಗರದ ಮೋಕ್ಷಗುಂಡಮ್ ವಿಶ್ವೇಶ್ವರಯ್ಯ ವಿದ್ಯಾಮಂದಿರ ಶಾಲೆಯಲ್ಲಿ ಸಂತೆ ಮೇಳವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉಪನೊಂದಣಾಧಿಕಾರಿ ಶ್ರೀಯುತ ಪ್ರಭು ಮಠದ್ ಸರ್ ರವರು ಉದ್ಘಾಟನೆ ಮಾಡಿದರು.
ಘನತೆ ಕಳೆಯು ಜಗಳಕ್ಕೆ ನೀ ಹೋಗದೆ, ತಲೆಯ ಬಾಗು ನೂರ್ಕಾಲ ನೀ ಬಾಳುವೆ. ನಿಜವಿರೋ ಧೈರ್ಯ ನಂಬಿಕೋ.
ಸಂತೆಗೆ ಹೋಗಿ ಖರೀದಿ ಮಾಡ್ತಾ ಇದ್ದೆ, ನನಗೆಲ್ಲ ನೆನಪಿದೆ. ಈಗಲೂ ನೋಡಿದ್ರೆ ನನಗೆ ಆ ದಿನಗಳೇ ನೆನಪು ಬರ್ತಾ ಇದೆ. ಸೊ ಈ ದಿನಗಳು ಕೂಡ ನಿಮ್ಮ ಮುಂದಿನ ಜೀವನದಲ್ಲಿ ದೊಡ್ಡ ನೆನಪಾಗಿ ಉಳಿತವೆ. ಈ ಒಂದು ಸಂತೆಯನ್ನ ನೀವು ಮಕ್ಕಳು ಈ ಸಂತೆಯನ್ನ ನಿಜ ಸಂತೆಯನ್ನಾಗಿ ಮಾಡಿದೀರಾ. ಇದು ನೋಡಿದ್ರೆ ನಿಜವಾಗ್ಲೂ ಸಂತೆನೇ ಅಂತ ಅನ್ನಿಸ್ತಾ ಇದೆ.
ಈ ಸಂತೆ ಮೇಳದಲ್ಲಿ ಆಡಳಿತ ಮಂಡಳಿಯ ವತಿಯಿಂದ ಶಾಲಾ ಅಧ್ಯಕ್ಷರಾದ ಶ್ರೀಯುತ ಎಂ ಬಸವರಾಜಪ್ಪ ಸರ್, ಉಪಾಧ್ಯಕ್ಷರಾದ ಶ್ರೀ ಜಿ ದೇವರಾಜ್ ಸರ್, ಕಾರ್ಯದರ್ಶಿಗಳಾದ ಶ್ರೀ ಎಚ್ ಎಂ ಬಸವರಾಜ್ ಸರ್, ನಿರ್ದೇಶಕರಾದ ಶ್ರೀ ರವಿಪ್ರಸಾದ್ ಸೂರ್ಯಪ್ರಕಾಶ್ ಸರ್, ಖಜಾಂಚಿಗಳಾದ ಶ್ರೀ ಸಣ್ಣಭೀಮಣ್ಣ ಸರ್, ನಮ್ಮ ಶಾಲೆಯ ಮತ್ತೋರ್ವ ನಿರ್ದೇಶಕರಾದ ಶ್ರೀಯುತ ಹರ್ಷ ಸರ್, ಮುಖ್ಯ ಶಿಕ್ಷಕರಾದ ಶ್ರೀ ಜಿ ತಿಪ್ಪೇಸ್ವಾಮಿ ಸರ್, ಮುಖ್ಯ ಅತಿಥಿಗಳಾಗಿ ಉಪನೊಂದಣಾಧಿಕಾರಿ ಶ್ರೀಯುತ ಪ್ರಭು ಮಠದ್ ಸರ್ ಹಾಗೂ ಶಿಕ್ಷಕ ಶಿಕ್ಷಕಿಯರು ಹಾಗೂ ಪೋಷಕರು ಸಂತೆ ಮೇಳದಲ್ಲಿ ಭಾಗವಹಿಸಿ ಮಕ್ಕಳನ್ನು ಪ್ರೋತ್ಸಾಹಿಸಿದರು.
ಹೂವು ಹಣ್ಣು ಕಾಯಿ ತರಲು ಮಾರುಕಟ್ಟೆಗೆ ಹೋಗುವಾಗ ದರ್ಶನ ಕೊಟ್ಟ 7 ಗಂಟೆಗೆ. ಹಾಗಲಕಾಯಿ ಕಹಿ ಮುಖದವನು, ಮೆಣಸಿನಕಾಯಿ ಉರಿ ಮುಖದವನು, ಮೂರು ಹೊತ್ತು.
గారెలు, బూర్లు, చక్రాలు, చెక్కలు, బఠానీలు, బొబ్బట్లు, మామిడి తండ్ర, శనగ్గుళ్ళు, చెగొడ్డీలు, చిరుకు రసం, తాటిగుజ్జు, అల్లం కాఫీ, పకోడీలు, చీకులు, సున్నుండులు, పీచ్ మిఠాయి, కట్మిర్చి, మసాల్ వడ, ఉగ్గాని, తరవాణి, పొల్లైసు, గోళి సోడా, ఊరగాయ, ఉప్పు చేప, పనసొనలు, ఉలవచారు, పూతరేకు, మడత గాజా, కొబ్బరుండ, ఎగ్ బోండా, బేల్పూరి, పానీపూరి, కిర్ని పండు, పిడత పప్పు, హాఫ్ బాయిల్, అల్లం మురప, హల్లీము, కారపూస, మీటపాను, నాటు పొగాకు.
ತರಕಾರಿ ಬೇಕೇ ಬೇಕೇ ತರಕಾರಿ, ತರತರವಾಗಿ ತರಕಾರಿ, ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ ಹೋಲುವ ಪಡುವಲಕಾಯಿ.
ಬೇರೆ ಏನೇನ್ ತರಕಾರಿ ಇದೆ?
ಕೋಲನ್ನು ಹೋಲುವ ನುಗ್ಗೆಕಾಯಿ, ಗೋಳಾಕಾರದ ನಿಂಬೆಕಾಯಿ, ನೀರನ್ನು ಕುಡಿಸುವ ಮೆಣಸಿನಕಾಯಿ, ಬಜ್ಜಿಗೆ ತಕ್ಕ ಬದನೆಕಾಯಿ.
ಒರಟು ಚರ್ಮದ ಹಾಗಲಕಾಯಿ, ಗೆರೆಗಳು ಇರುವ ಹೀರೆಕಾಯಿ, ಬೇಕೇ ಬೇಕೇ ತರಕಾರಿ, ತರತರ ಊಟಕ್ಕೆ ರುಚಿಕಾರಿ. ಬೇಕೇ ಬೇಕೇ ತರಕಾರಿ, ತರತರವಾಗಿ ತರಕಾರಿ, ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ ಹೋಲುವ ಪಡುವಲಕಾಯಿ.
ಬೇರೆ ಏನೇನ್ ತರಕಾರಿ ಇದೆ?
ಕೋಲನ್ನು ಹೋಲುವ ನುಗ್ಗೆಕಾಯಿ, ಗೋಳಾಕಾರದ ನಿಂಬೆಕಾಯಿ, ನೀರನ್ನು ಕುಡಿಸುವ ಮೆಣಸಿನಕಾಯಿ, ಬಜ್ಜಿಗೆ ತಕ್ಕ ಬದನೆಕಾಯಿ. ಒರಟು ಚರ್ಮದ ಹಾಗಲಕಾಯಿ, ಗೆರೆಗಳು ಇರುವ ಹೀರೆಕಾಯಿ, ಬೇಕೇ ಬೇಕೇ ತರಕಾರಿ, ತರತರ ಊಟಕ್ಕೆ ರುಚಿಕಾರಿ.
ಹೇ ಪಪ್ಪು, ನಿನ್ಗೆ ಯಾವ ತರಕಾರಿ ಇಷ್ಟ? ನನ್ಗೆ ಎಲ್ಲ ತರಕಾರಿ ಇಷ್ಟ, ಆದ್ರೆ ಹಾಗಲಕಾಯಿ ಮಾತ್ರ ಬೇಡಪ್ಪ.
ತರಕಾರಿ ಬೇಕೇ ತರಕಾರಿ. ಹಣ್ಣು ಹಣ್ಣು ಮಾವಿನ ಹಣ್ಣು, ಮಕ್ಕಳ ಬಾಯಿಗೆ ಸೀಬೆ ಹಣ್ಣು.
ತುಂಬಾ ಚೆನ್ನಾಗಿದೆ.
ಹೆತ್ತವರ ಬಾಯಿಗೆ ಹಲಸಿನ ಹಣ್ಣು, ಮುದುಕರ ಬಾಯಿಗೆ ಬಾಳೆಹಣ್ಣು.
ಎಲ್ಲರಿಗಾಯ್ತು, ನನ್ಗೇನ್ ಕೊಡ್ತೀಯಾ?
ಕಣ್ಣು ಮುಚ್ಚು ಬಾಯಿ ಬಿಚ್ಚು, ಹಾಕುವೆ ನಾನು ದ್ರಾಕ್ಷಿ ಹಣ್ಣು. ಹಣ್ಣು ಹಣ್ಣು ಮಾವಿನ ಹಣ್ಣು, ಮಕ್ಕಳ ಬಾಯಿಗೆ ಸೀಬೆ ಹಣ್ಣು.
ತುಂಬಾ ಚೆನ್ನಾಗಿದೆ.
ಹೆತ್ತವರ ಬಾಯಿಗೆ ಹಲಸಿನ ಹಣ್ಣು, ಮುದುಕರ ಬಾಯಿಗೆ ಬಾಳೆಹಣ್ಣು.
ಈ ಸಂತೆ ಮೇಳದಲ್ಲಿ ನಮ್ಮ ಶಾಲೆಯ 1ನೇ ತರಗತಿಯಿಂದ 6ನೇ ತರಗತಿಯವರೆಗೂ ಸುಮಾರು 329 ವಿವಿಧ ಬಗೆಯ ಸ್ಟಾಲ್ಗಳನ್ನು ತೆರೆಯಲಾಗಿತ್ತು.
ಕಣ್ಣು ಮುಚ್ಚು ಬಾಯಿ ಬಿಚ್ಚು, ಹಾಕುವೆ ನಾನು ದ್ರಾಕ್ಷಿ ಹಣ್ಣು.
ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಶಿಕ್ಷಕ ಶಿಕ್ಷಕಿಯರು ಹಾಗೂ ಪೋಷಕರು ಮಕ್ಕಳಿಂದ ವಸ್ತುಗಳನ್ನು ಖರೀದಿಸಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದರು. ಈ ಮೂಲಕ ಮಕ್ಕಳಲ್ಲಿ ವ್ಯಾಪಾರ ವಹಿವಾಟಿನ ಬಗ್ಗೆ ಪ್ರಾಪಂಚಿಕ ಅರಿವು ಮತ್ತು ಜಾಗೃತಿಯನ್ನು ಮೂಡಿಸಲಾಯಿತು.
ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ, ನಿನ್ನ ತಪ್ಪುಗಳು ಮರೆಯಾಗಲಿ, ಆ ಮರಳೊಳಗೆ ಅಳಿಸೋಗಲಿ.
ಘನತೆ ಕಳೆಯೋ ಜಗಳಕ್ಕೆ ನೀ ಹೋಗದೆ, ತಲೆಯ ಬಾಗು ನೂರು.
ಕಾಲನಿ ಬಾಳುವೆ. ನಿಜವಿರು ಧೈರ್ಯ ನಂಬಿಕೋ, ಬದುಕಿನ ದಾರಿ ಮಾಡಿಕೋ, ತಿಳಿಯಲಿ ಲೋಕ ನಿನ್ನಯ ಇಡೀ ಕಥನ. ಮನಸ್ಸಿನ ಸ್ವಾರ್ಥ ಅಳಿದರೆ ಮನುಷ್ಯಗೆ ಮಾತೇ ಆಸರೆ, ಕೊಟ್ಟಿರೋ ಮಾತು ಮರೆತರೆ ಗೆಲುವಿಲ್ಲ.